ಅಲ್ಲಿ ಮಹಾಮಂಗಳಾರತಿ ಘಂಟಾನಾದ ಕೇಳಿಸುವಂಥ ಸಂದರ್ಭದಲ್ಲಿ ಪ್ರೇತಗಳ ಉಚ್ಚಾಟನೆ ಸ್ಟಾರ್ಟ್ ಆಗುತ್ತೆ.
ಗಾಣಗಾಪುರದಲ್ಲಿ ತಂತ್ರಗಳು ನಡೆಯುತ್ತಾ? ಅಲ್ಲಿ ಬರೀ ಭೂತ ಪ್ರೇತ ಪಿಶಾಚಗಳನ್ನ ಉಚ್ಚಾಟನೆ ಮಾಡೋದಕ್ಕೆ ಮಾತ್ರ ಗಾಣಗಾಪುರನ, ಅಥವಾ ಬೇರೆ ಏನೇನು ಸಿದ್ಧಿಸ್ಕೊಳ್ಬಹುದು? ಎಲ್ಲ ತಂತ್ರದಲ್ಲೂ ಗುರು dattatreya ರು ಇದ್ದೇ ಇರ್ತಾರೆ ಅಂತ ಹೇಳ್ತಾರೆ. ಹೇಗೆ? ಗುರು dattatreya ರಿಗೂ ಮತ್ತು ತಂತ್ರಕ್ಕೂ ಇರುವಂತಹ ಒಂದು ಸಂಬಂಧ ಏನು?
dattatreya ರು ಅಂತ ಹೇಳಿದಾಗ ಮೈ ಜುಮ್ಮನ್ನುತ್ತೆ. dattatreya ರು ತಾಂತ್ರಿಕ ವಿದ್ಯೆಯಲ್ಲಿ, ತಾಂತ್ರಿಕ ಪ್ರಪಂಚದಲ್ಲಿ ಅಗ್ರಗಣ್ಯರು. ದತ್ತನ ಅವತಾರಗಳಲ್ಲಿ ಬಹಳ ವಿಶೇಷವಾಗಿ 9 ಅವಧೂತರುಗಳಿದ್ದಾರೆ.